ಬ್ರೇಕ್ನ ಬಳಿಕ ಮತ್ತೆ ಲೈವ್ ಕರ್ನಾಟಕಕ್ಕೆ ಸ್ವಾಗತ. ಅಡ್ರೆಸ್ ವಿಚಾರಕ್ಕೆ ಗ್ರಾಹಕನ ಮೇಲೆ delivery boy ಹಲ್ಲೆಯನ್ನ ಮಾಡಿದ್ದಾರೆ. ಇತ್ತೀಚೆಗೆ ಇಂಥ ಘಟನೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಏನೋ ಒಂದು ಅಡ್ರೆಸ್ಸು ತಪ್ಪಾಗಿ ಹೋಯ್ತು ಅನ್ನುವಂಥ ಕಾರಣಕ್ಕೆ, ಅಥವಾ ಲೇಟಾಗಿ ಡೆಲಿವರಿ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ, ಅಥವಾ ಅಲ್ಲೇನೋ ಸ್ವಲ್ಪ ಸಮಸ್ಯೆ ಉಂಟಾಗಿ ಏಕಾಏಕಿ ಗ್ರಾಹಕರ ಮೇಲೆ ಹಲ್ಲೆ ಮಾಡುವಂತಹ ಪ್ರಯತ್ನಗಳು ಜಾಸ್ತಿ ಆಗ್ತಾ ಇದ್ದಾವೆ ಬೆಂಗಳೂರಿನಲ್ಲಿ. ಅದೇ ರೀತಿ ಮತ್ತೊಂದು ಘಟನೆ ಇದು. ಅಡ್ರೆಸ್ ವಿಚಾರಕ್ಕೆ ಗ್ರಾಹಕನ ಮೇಲೆ delivery boy ದರ್ಪವನ್ನು ಮೆರೆದಿದ್ದಾನೆ, ಗೂಂಡಾ ಥರ ವರ್ತನೆ ಮಾಡಿದ್ದಾನೆ. Zepto delivery boy ಗ್ರಾಹಕನ ಮೇಲೆ ಹಲ್ಲೆಯನ್ನು ಮಾಡಿದ್ದಾನೆ. ಮೇ 21ರಂದು ಬಸವೇಶ್ವರ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಜೆಪ್ಟೋದಲ್ಲಿ ಆರ್ಡರ್ ಮಾಡಿದ್ದ ಹಲ್ಲೆಗೊಳಗಾದಂತಹ ವ್ಯಕ್ತಿ, ಅಂದರೆ ಅವರ ಮನೆಯವರು ಆರ್ಡರ್ ಮಾಡಿದ್ರು, ಏನೋ ಒಂದು ದಿನಸಿ ಸಾಮಾನನ್ನು ಮಾಡಿದ್ರು. ಆರ್ಡರ್ ರಿಸೀವ್ ಮಾಡ್ಕೊಳ್ಳೋಕೆ ಹೋದಾಗ ಕಿರಿಕ್ ಮಾಡಿದ್ದಾನೆ. ಅಡ್ರೆಸ್ ನೀವು ತಪ್ಪಾಗಿ ಕೊಟ್ಟಿದ್ದೀರಿ ಅಂಥೇಳಿ ಗಲಾಟೆ ಶುರು ಮಾಡ್ತಾನೆ. ಮೊದಲು ಒಬ್ಬ ಲೇಡಿ ಹೋಗ್ತಾರೆ, ಅವ್ರ ಜೊತೆಗೆ ಮಾತಿಗೆ ಮಾತು ಬೆಳೆಸ್ತಾನೆ, ನಿಂದಿಸ್ತಾನೆ. ಆ ಟೈಮಲ್ಲಿ ಇವ್ರು ಹೋಗ್ತಾರೆ. ಆ ಸಂದರ್ಭದಲ್ಲಿ ಏಕಾಏಕಿ ಬಂದು ಕಣ್ಣಿಗೆ ಪಂಚ್ ಮಾಡಿಬಿಡ್ತಾನೆ. Delivery boy Vishnuvardhan ಎಂಬಾತನಿಂದ ಈ ಹಲ್ಲೆಯಾಗಿದೆ. ನೋಡಿ, ಕಣ್ಣಿಗೆ ಗುದ್ದಿದ ಪರಿಣಾಮ ಕಣ್ಣು ಕೆಳಗಿನ ಮೂಳೆ ಕಟ್ಟಾಗಿದೆ ಅಂತೆ. ದೃಶ್ಯಗಳಲ್ಲಿ ಕೂಡ ನಿಮ್ಗೆ ಭಾಳ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇಬ್ಬರ ಗಲಾಟೆ ವಿಡಿಯೋ CCTVಯಲ್ಲಿ ಸೆರೆಯಾಗಿದೆ. ನೋಡಿ, ಕಣ್ಣು ಹೆಂಗೆ ಊದ್ಕೊಂಡಿದೆ. ಇನ್ನೂ ಸ್ವಲ್ಪ ದಿನ ಹೋದರೆ ಆಪರೇಷನ್ ಮಾಡೋಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಣ್ಣಿಗೆ ಪಂಚು ಮಾಡಿಬಿಟ್ಟಿದ್ದಾನೆ ಈ delivery boy. ಹಾಗಾಗಿನೇ ಈಗ ಗ್ರಾಹಕರಿಗೆ ಒಂದು ರೀತಿ ಆತಂಕ, ಡೆಲಿವರಿ ಬಾಯ್ಗಳು ರೌಡಿಗಳಾಗ್ತಿದಾರಲ್ಲಪ್ಪ ಅಂಥೇಳಿ. ಎಲ್ಲರೂ ಅಲ್ಲ, ಕೆಲವೊಬ್ಬರು. ಆಯಿತು, ಅಡ್ರೆಸ್ ಏನೋ ಮಿಸ್ಟೇಕ್ ಆಗಿದೆ, ಒಂದು ಅಲ್ಲಿ ಕ್ರಾಸ್ ನಂಬರ್ ಏನೋ ತಪ್ಪು ಹಾಕಿರ್ಬೋದು, ಅಥವಾ ಅವರು ಕನ್ಫ್ಯೂಸ್ ಆಗಿರ್ಬೋದು, ಅಥವಾ ಅವ್ರು ಹೊಸದಾಗಿ ಬಂದಿರ್ಬೋದು. ಸುಧಾರಿಸ್ಕೊಂಡು ಹೋಗಬೇಕು ಡೆಲಿವರಿ ಬಾಯ್ಗಳು, ಅಥವಾ ಇವ್ರು ಸುಧಾರಿಸ್ಕೊಂಡು ಹೋಗ್ಬೇಕು. ಮಾತಿಗೆ ಮಾತು ಬೆಳೆದು ಆ ಲೇಡಿಗೆ ನಿಂದನೆ ಮಾಡಿದರು, ಆರಂಭದಲ್ಲಿ ನಿಂದನೆ ಮಾಡಿದ್ದ, ಅದಾದಮೇಲೆ ಇವರು ಮಧ್ಯಪ್ರವೇಶ ಮಾಡಿದಾಗ ಕಣ್ಣಿಗೆ ಪಂಚ್ ಕೊಟ್ಟಿದ್ದಾನೆ.
ತಪ್ಪಾಗಿದೆ ಅಂತ ಅವರು ಗಲಾಟೆ ಮಾಡಿದ್ರು. Zepto ಆ್ಯಪಲ್ಲಿ ಯಾವಾಗಲೂ ಕರೆಂಟ್ ಲೊಕೇಶನ್ನೇ ತೊಗೊಳ್ಳೋದು, ಯಾರೂ ಅಡ್ರೆಸ್ ಟೈಪಿಂಗ್ ಮಾಡಲ್ಲ. ಸೊ ಅದು ನಮ್ಮದು 169/C, ಅದು ಅಡ್ರೆಸ್ ಬಂದಿದ್ದು 169/B. So ಅವ್ರ ಮನೆ ಸೆಕ್ಯೂರಿಟಿ ಗಾರ್ಡ್ ಹತ್ರ ಅದು ಏನು ಡಿಸ್ಕಷನ್ ಆಯಿತು ಅಂತ ನನಗೆ ಗೊತ್ತಿಲ್ಲ. ಸೊ ಬಂದಾಗ ತುಂಬ ಜೋರಾಗಿ ರೂಡಾಗಿ ಮಾತಾಡ್ತಾ ಇದ್ರು ನಮ್ಮ ನಾದಿನಿ ಹತ್ರ. ಮನೆ ಒಳಗಡೆ ಇದ್ದೆ ನಾನು. ಸೊ ಬಂದ್ಬಿಟ್ಟು ಏನು ಅಂತ ಆಚೆ ಬಂದ್ಬಿಟ್ಟು ಅಂತ ನೋಡಿದಾಗ ಅವರು ನಮ್ಮ ಹತ್ರನೂ ರೂಡಾಗಿ ಮಾತಾಡಿದ್ರು. ನೀವು CCTV video ನಾನು ನಿಮಗೆ ಕೊಟ್ಟಿದ್ದೀನಿ, ಸೊ ಅದರಲ್ಲೂ ನೀವು ನೋಡ್ಬೋದು ರೂಡಾಗಿ ಮಾತಾಡ್ತಾ ಇದ್ದಾರೆ ಅಂತ. ನಾನು ಫೋನು ಎತ್ತಿದೆ ಪೊಲೀಸಿಗೆ ಕಾಲ್ ಮಾಡೋಣ ಅಂತ. ಆಲ್ ಆಫ್ ಅ ಸಡನ್ ಮೈ ಮೇಲೆ ಬಿದ್ದುಬಿಟ್ಟು ಈ ಥರ ನನಗೆ ಹೊಡೆದಿದ್ದಾರೆ. ನಂಗೆ ತೊಂದರೆ ಆಗಿದೆ ಹೌದು, ಆದರೆ ಬಿಗ್ಗರ್ ಮೆಸೇಜ್ is that ಏನು ಅಂದರೆ ಇದು ಎಷ್ಟು ಅಕ್ಸೆಪ್ಟಬಲು ಸೊಸೈಟಿನಲ್ಲಿ. ರಾತ್ರಿ ಅಂದರೆ ಬೆಳಗಿನ ಜಾವ 2 ಗಂಟೆ 3 ಗಂಟೆಗೆಲ್ಲ ಅವರು ಆರ್ಡರ್ ಮಾಡಿದಾಗ ಸೊ ನಾವು ಎಷ್ಟು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೇರ ಸಂಪರ್ಕದಲ್ಲಿ. ಸಂತೋಷ್, ನೋಡ್ತಾ ಇದ್ದೀವಿ, ಅವ್ನು ಡೆಲಿವರಿ ಬಾಯೋ ಅಥವಾ ರೌಡಿನೋ ಗೊತ್ತಾಗ್ತಾ ಇಲ್ಲ. ರೌಡಿಗಳನ್ನೇ ಜಾಸ್ತಿ delivery boy ತಗೋತಿದ್ರಂತ ಅನ್ನಿಸ್ತಾ ಇದೆ ಇತ್ತೀಚಿನ ಕೇಸಸ್ಗಳು ನೋಡ್ತಾ ಇದ್ರೆ. ಅಲ್ಲ, ಅಡ್ರೆಸ್ ತಪ್ಪಾಗಿರ್ಲಿ ಸರಿಯಾಗಿರ್ಲಿ, ಮಾತಿಗೆ ಮಾತು ಅಂದ್ರೆ ಸರಿಪಡಿಸ್ಕೊಳ್ಬೋದಾಗಿತ್ತಲ್ವಾ? ಏಕಾಏಕಿ ಹಲ್ಲೆ ಮಾಡಿದ್ದು ಖಂಡಿತವಾಗ್ಲೂ ಅದು ಸರಿ ಅಲ್ಲ. ಈಗ ಅವ್ನು ಪತ್ತೆ ಹಚ್ಚುವಂತ ಕೆಲಸ ನಡೀತಾ ಇದೆ ಹೇಗೆ?
ಪ್ರಭು, ಯಾವುದೇ ವಿಚಾರಕ್ಕಾದರೂ ಕೂಡ ಹಲ್ಲೆಯನ್ನು ಮಾಡುವಂಥದ್ದು, ಕೈ ಕೈ ಮಿಲಾಯಿಸುವಂಥದ್ದು ಯಾವುದಕ್ಕೂ ಕೂಡ ಉತ್ತರ ಆಗಿರೋದಿಲ್ಲ. ಈ ಕಾರಣಕ್ಕಾಗಿ ಯಾವುದೇ ವಿಚಾರಗಳಿದ್ರೂ ಕೂಡ ಕೂತು ಮಾತನಾಡಬೇಕು ಅನ್ನೋದು ಇರುವಂಥದ್ದು ವಾಡಿಕೆ. ಆದರೆ ಇಲ್ಲಿ ಕೇವಲ ಒಂದು ಚಿಕ್ಕ ಅಡ್ರೆಸ್ ತಪ್ಪಾಯಿತು ಅನ್ನೋ ಕಾರಣಕ್ಕಾಗಿ ಆತನ ಪ್ರಶ್ನೆಯನ್ನು ಮಾಡ್ತಾರೆ. ಈ ವಿಚಾರವಾಗಿ ಮಹಿಳೆಯ ಜೊತೆಗೆ delivery boy ಆಗಿರುವಂಥ ವಿಷ್ಣುವರ್ಧನ್ ಮೊದಲು ವಾಗ್ವಾದವನ್ನು ಮಾಡ್ತಾರೆ. ಇದಾದ ನಂತರ ಅವರ ಪತಿ ಶಶಾಂಕ್ ಬಂದು ಆತನನ್ನು ಕೇಳುವಂಥದ್ದು, ಇಲ್ಲಪ್ಪ ಅದು ಆಟೋಮೆಟಿಕ್ಕಾಗಿ ಸಮ್ ಟೈಮ್ ಏನಾಗುತ್ತೆ, ಗೂಗಲ್ಗಳಲ್ಲಿ ಕೊಡುವಾಗ ಇಲ್ಲ ಅಡ್ರೆಸ್ಗಳನ್ನು ತೆಗೆದುಕೊಳ್ಳುವಾಗ ಟೆಕ್ನಿಕಲ್ ಆಗಿ ರಾಂಗ್ ಮಿಸ್ಟೇಕ್ಗಳು ಆಗಿರುವಂಥ ಸಾಧ್ಯತೆಗಳು ಇರ್ಬೋದು. ಸೊ ಅದರ ಜೊತೆಗೆ ಬೆಂಗಳೂರಿನಲ್ಲಿ ಮನೆಗಳ ಅಡ್ರೆಸ್ಗಳು ಕೂಡ ಸರಿಯಾದ ರೀತಿಯಲ್ಲಿ ಇಮಿಡಿಯೇಟಾಗಿ ಪತ್ತೆ ಹಚ್ಚಲಿಕ್ಕೆ ಕೂಡ ಕಷ್ಟ ಆಗುತ್ತೆ. ನೀವು ಗೂಗಲ್ ಮ್ಯಾಪ್ಗಳನ್ನು ಹಾಕೊಂಡ್ರು ಕೂಡ ಬಿಲ್ಡಿಂಗ್ ಯಾವ ಬಿಲ್ಡಿಂಗ್ಗೆ ನೀವು ಗೂಗಲ್ ಮ್ಯಾಪ್ ಹಾಕ್ತೀರಾ ಅದರ ಮುಂಬದಿಯ ರಸ್ತೆಗೆ ಹೋಗಲ್ಲ, ಅದನ್ನ ಹಿಂಭಾಗದ ರಸ್ತೆಗೆ ಬಂದು ಗೂಗಲ್ ಮ್ಯಾಪ್ಗಳು ಕೂಡ ಬಿಡುವಂಥದ್ದು. ಹೀಗಾಗಿ ಚಿಕ್ಕ ಪುಟ್ಟ ತಪ್ಪುಗಳು ಆಗ್ತಾ ಇರ್ತವೆ. ಇದಕ್ಕೆ ಹೊಡೆದಾಟ ಗಲಾಟೆ ಕೂಡ ಉತ್ತರ ಆಗಿರೋದಿಲ್ಲ, ಸೊಲ್ಯೂಷನ್ ಕೂಡ ಆಗಿರೋದಿಲ್ಲ. ಇಲ್ಲಿ ಈತ ಏನು delivery boy ವಿಷ್ಣುವರ್ಧನ್ ಶಶಾಂಕ್ ಮೇಲೆ ಮಾಡಿರುವಂಥ ಹಲ್ಲೆ ಏನಿದೆ, ಇದರಿಂದ ಆತನಿಗೆ ಸಂಪೂರ್ಣವಾಗಿ ಒಂದು ಕಣ್ಣು ಹೋಗುವಂಥ ಸಾಧ್ಯತೆಯೇ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಆತನಿಗೆ ಆಪರೇಷನ್ ಮಾಡಬೇಕಾಗುತ್ತಾ ಏನೋ ಅನ್ನೋದನ್ನು ಕೂಡ ಅವರು ಡಾಕ್ಟರ್ಗಳ ಸಲಹೆಗಳನ್ನು ಪಡ್ಕೊಳ್ತಾ ಇರುವಂಥದ್ದು. ಅಂದರೆ ಇವೆಲ್ಲವನ್ನು ಗಮನಿಸಿದಾಗ ಏನೋ ಈ ಡೆಲಿವರಿ ಬಾಯ್ಗಳನ್ನು ಏನು ತೆಗೆದುಕೊಳ್ತಾರೆ ಕೆಲಸಕ್ಕೆ, ಜೆಪ್ಟೋದವ್ರು ಇರ್ಬೋದು, ಈ ಥರ ಬೇರೆ ಕಂಪನಿಗಳಿರ್ಬೋದು. ಸೊ ಅವ್ರಿಗೆ ಆದ ಕೆಲವೊಂದು ಷರತ್ತುಗಳನ್ನು ಮಾಡಬೇಕಾಗತ್ತೆ. ಪೊಲೀಸ್ ನಿಯಮಗಳಿರ್ಬೋದು, ಇಲ್ಲ ಸರ್ಕಾರದಿಂದ ಆದರೂ ಕೂಡ ಕೆಲವು ನಿಯಮಗಳನ್ನು ಮಾಡಬೇಕಾಗತ್ತೆ. ಎಂಥವ್ರನ್ನ ತೆಗೆದುಕೊಳ್ಬೇಕು, ಯಾವ ರೀತಿಯ ಮಾನದಂಡ ಇರಬೇಕು, ಇಲ್ಲ ನೀವು ಯಾರನ್ನೇ ಕೆಲಸಕ್ಕೆ ತೆಗೆದುಕೊಂಡ್ರೆ ಅವ್ರಿಗೊಂದು ತರಬೇತಿಯನ್ನು ಕೊಡಬೇಕು, ಯಾವ ರೀತಿಯಾಗಿ ಕಸ್ಟಮರ್ಗಳ ಜೊತೆ ಬಿಹೇವನ್ನು ಮಾಡಬೇಕು, ಮತ್ತು ಅವ್ರನ್ನ ಯಾವ ರೀತಿಯಾಗಿ ಕನ್ವಿನ್ಸನ್ನು ಮಾಡಬೇಕು. ಈ ಮಳೆ ಇರುವಂಥ ರೈನಿ ಸೀಸನ್ಗಳಲ್ಲಿ ಸ್ವಲ್ಪ ಡೆಲಿವರಿ ಆನ್ ಟೈಮ್ ಮಾಡಲಿಕ್ಕೆ ಕಷ್ಟ ಆದಂಥ ಸಂದರ್ಭದಲ್ಲಿ ಕಂಪನಿಗಳಿಂದಲೇ ಕಸ್ಟಮರ್ಸ್ಗಳಿಗೆ ಮಾಹಿತಿ ಕೊಡುವಂಥದ್ದಿರ್ಬೋದು. ಈ ರೀತಿಯಾಗಿ ಬೇರೆ ಬೇರೆಯಾಗಿ ಅವ್ರಿಗೆ ಮಾಡಬೇಕಾಗತ್ತೆ, ಒಂದಿಷ್ಟು ತರಬೇತಿಗಳನ್ನು ಕೊಡಬೇಕಾಗತ್ತೆ. ಅದರ ಜೊತೆಗೆ ಇಂತಹ ಪುಂಡರು ಏನಿರ್ತದೆ ಇಂಥವ್ರು ತೊಗೊಬಾರ್ದು. ಯಾವುದೇ ಒಬ್ಬ ಸಿಬ್ಬಂದಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಅವನ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನನ್ನು ಮಾಡಬೇಕಾಗತ್ತೆ, ಆತನ ಬಗ್ಗೆ ಸಂಪೂರ್ಣ ಡೇಟಾವನ್ನು ಕಲೆ ಹಾಕಿರಬೇಕಾಗುತ್ತೆ. ಇಲ್ಲಾಂದರೆ ಇಂಥ ಇನ್ಸಿಡೆಂಟ್ಗಳು ಮೇಲಿಂದ ಮೇಲೆ ಆಗ್ತಾ ಇರ್ತವೆ. ಸದ್ಯ ಈ ಬಗ್ಗೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ವಿಷ್ಣುವರ್ಧನ್ ವಿರುದ್ಧ ದೂರು ದಾಖಲಾಗಿದೆ. FIR ಅನ್ನು ದಾಖಲು ಮಾಡಿಕೊಂಡಾಗಿದ್ದಾರೆ. ದಾಖಲು ಮಾಡಿಕೊಂಡು ಇವರ ಹೇಳಿಕೆಯನ್ನು ಪಡೆದು ಆರೋಪಿಯ ಪತ್ತೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಆರೋಪಿಯನ್ನು ಪತ್ತೆ ಮಾಡಿ ಆತನನ್ನು ಬಂಧನ ಮಾಡ್ತಾರೆ. ಸೊ ಅಲ್ಲಿಗೆ ಇನ್ಸಿಡೆಂಟ್ ಮುಗಿದೋಯ್ತು ಅಂತಲ್ಲ, ಪೊಲೀಸರು ಇದನ್ನು ಮುಂದುವರೆದು ಆ ಕಂಪನಿಯ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಅವ್ರಿಗೆ ನೋಟಿಸನ್ನು ಜಾರಿ ಮಾಡಬೇಕಾಗುತ್ತೆ. ನೀವು ತೆಗೆದುಕೊಂಡಿರುವಂಥ ಸಿಬ್ಬಂದಿಗಳಾರು ಅವರ ಹಿನ್ನೆಲೆಯನ್ನು ಎಲ್ಲ ಪರಿಶೀಲನೆಯನ್ನು ಮಾಡಬೇಕು. ಮತ್ತು ಇದಕ್ಕೆ ಯಾವ ರೀತಿಯಾಗಿ ಇಂಥ ಇನ್ಸಿಡೆಂಟ್ ಆಗದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಾವ ರೀತಿಯಾಗಿ ತರಬೇತಿಯನ್ನು ಕೊಡಬೇಕು. ಅದು ಕೇವಲ zepto ಅಂತ ಅಷ್ಟೇ ಹೇಳ್ತಿಲ್ಲ, ಬೇರೆ ಯಾವುದೇ ರೀತಿಯಾಗಿ ಡೆಲಿವರಿ ಬಾಯ್ಗಳಾಗಿ ಕೆಲಸ ಮಾಡುವಂಥವ್ರು ಬಳಸ್ಕೊಳ್ಳುವಂಥ ಕಂಪನಿಗಳೇನಿರ್ತವೆ ಅವರೆಲ್ಲರೂ ಕೂಡ ಈ ರೀತಿಯಾಗಿ ಒಂದು ತರಬೇತಿಯನ್ನು ತೆಗೆದುಕೊಂಡು ಅವ್ರಿಗೆ ಟ್ರೈನಿಂಗನ್ನು ಕೊಟ್ಟರೆ ಇಂಥ ಘಟನೆಗಳಿಗೆ ಬ್ರೇಕ್ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಮೇಲಿನ ಮೇಲೆ ಇಂಥ ಇನ್ಸಿಡೆಂಟ್ಗಳು ಆಗ್ತಾನೆ ಇರ್ತವೆ. ಪ್ರಭು.